ಸಿದ್ದರಾಮಯ್ಯನವರು ಆದಿಯಾಗಿ ಎಲ್ಲ ಎಂ ಎಲ್ ಎಗಳು ಬರ್ತಾರೆ, ಎಂ ಎಲ್ ಸಿಗಳು ಬರ್ತಾರ, ಅಧಿವೇಶನ ಮಾಡ್ತಾರೆ. ಹೋದ ಅಧಿವೇಶನ ನೋಡ್ರಿ, ಜಾತಿ ಧರ್ಮ, ಲಕ್ಷ್ಮೀ ಹೆಬ್ಬಾಳ್ಕರು, ಸಿಟಿ ರವಿ ಅಂತ ಗದ್ದಲ. ಉತ್ತರ ಕರ್ನಾಟಕದ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾತಾಡ್ಲಿಲ್ಲ. ಪ್ರತ್ಯೇಕ ರಾಜ್ಯದ ಕೂಗು ಹೇಳಲಿಕ್ಕೆ ಯಾವ್ದು ವೈಯಕ್ತಿಕ ಅಭಿಪ್ರಾಯ ಇಲ್ಲ. ನಮ್ಮ ಭೀಮಪ್ಪ ಗಡಾದವರಾಗಿರ್ಬೋದು, ರಾಜು ಕಾಗೆ ಇವರೆಲ್ಲರೂ ಧ್ವನಿ ಎತ್ತೋದು ಸರಿ ಅದ. ನಾವು ಕೂಡ ಯಾಕೆ ಬೆಂಬಲ ಕೊಡ್ತೀವಿ ಅಂತಂದ್ರೆ, ಬೆಂಗಳೂರು ಭಾಗದವ್ರು ಹೆಂಗ್ ಡೆವಲಪ್ಮೆಂಟ್ ಆಗಿ ಆ ಭಾಗದವ್ರು ಹೆಂಗ್ ಸುಧಾರಣೆ ಆಗ್ಲಿಕ್ಕತ್ತಾರ, ಯುವಕರಿಗೆ ಉದ್ಯೋಗ ಸಿಗ್ಲಿಕ್ಕತ್ತದ. ನಮ್ಮ ಉತ್ತರ ಕರ್ನಾಟಕ ಪ್ರತ್ಯೇಕ ಆಯ್ತು ಅಂತಂದ್ರೆ ನಮ್ಮ ಬೀದರ್, ಬಾಗಲಕೋಟೆ, ಯಾದಗಿರಿ, ಬಳ್ಳಾರಿ, ರಾಯಚೂರು, ಬೆಳಗಾವಿ, ಈ ಧಾರವಾಡ, ಗದಗ ಈ ಭಾಗ ಎಲ್ಲ ಸುಧಾರಣೆ ಆಗ್ತದಂತ ಅಭಿಪ್ರಾಯ ಸರಿ ಅದ. ನಾವು ಕೂಡ ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೀವಿ ಸರ್.
ಆದ್ರೆ ಸರ್ಕಾರ ರೀ ಉತ್ತರ ಕರ್ನಾಟಕನ ಯಾಕೆ ಕಡೆಗಣಿಸ್ತಾ ಇದೆ? ಯಾಕಂದ್ರೆ ಈ ಮೊದಲು ಅಖಂಡ ಕರ್ನಾಟಕ ಇದ್ದಾಗ ಅನುದಾನದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಎಲ್ಲ ಆ ಆ ಕಡೆಯವರ, ಈ ಕಡೆ ಆದವರು ಜಗದೀಶ್ ಶೆಟ್ಟರ್ ಒಬ್ಬರು ಮತ್ತು ಇವರು ಯಾರು ಜತ್ತಿ, ಇವರು ಇಬ್ಬರು ಈ ಉತ್ತರ ಕರ್ನಾಟಕದಾಗ ಆಗಿದ್ರು. ಅವರು ಟೈಮ್ದಾಗ ಆದ್ರೂ ನಮ್ಮ ಜಗದೀಶ್ ಶೆಟ್ಟರ್ ಇದ್ದಾಗ ಆದ್ರೂ ಅವರು ಅಷ್ಟೊಂದು ಅನುದಾನ ತಂದು ಡೆವಲಪ್ಮೆಂಟ್ ಮಾಡಲಿಲ್ಲ. ಅದರ ನಂತರ ಯಾರೂ ಈ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳು ಆಗಿಲ್ಲ. ಇದೊಂದು ಕಾರಣ. ಆಮೇಲೆ ಈ ಕಡೆ ಇದು ಉತ್ತರ ಕರ್ನಾಟಕ ಸುಧಾರಣೆ ಮಾಡ್ತಾ ಇಲ್ಲ, ಅನುದಾನದ ಕೊರತೆ.
ಸರ್, ಉತ್ತರ ಕರ್ನಾಟಕ ಅಂದ್ರೆ ಯಾವುದೇ ಮುಖ್ಯಮಂತ್ರಿ ಬಂದರೂ ಸಹಿತ, ಯಾವುದೇ ಸರ್ಕಾರ ಬಂದರೂ ಸಹಿತ ಮೊದಲಿನಿಂದ ಅಸಡ್ಡೇನೆ. ನೀರಾವರಿಗೆ ಹೋರಾಟ ಮಾಡಬೇಕು, ಕಬ್ಬಿನ ಬಿಲ್ಲಿಗೆ ಹೋರಾಟ ಮಾಡಬೇಕು, ಕರೆಂಟ್ ಹೋರಾಟ ಮಾಡಬೇಕು, ಅಭಿವೃದ್ಧಿಗೆ ಹೋರಾಟ ಮಾಡಬೇಕು. ನಮ್ಮ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳಾದದ್ದು ಬರೇ ಬೆರಳೆಣಿಕೆ ಅಷ್ಟು. ಅವರೆಲ್ಲ ಆ ಭಾಗದ ಜನ ಜಾತಿ ಧರ್ಮ ಪಕ್ಷ ಬಿಟ್ಟೆಲ್ಲ ಒಂದಾಗ್ತಾರ. ನಾನು ಉತ್ತರ ಕರ್ನಾಟಕದ ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಅಂತ ಬಂದಾಗ ಬಿಜೆಪಿ ಕಾಂಗ್ರೆಸ್ ಎಲ್ಲ ಏನೈತೆ ಬದಿಗರಿಸಿ ನೀವೆಲ್ಲ ಎಂ ಎಲ್ ಎಗಳು ಒಕ್ಕಟ್ಟಾದ್ರೆ ಅನುದಾನವನ್ನು ತರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವ್ರ ಪಕ್ಷ ಕಚ್ಚಾಡ್ತಾರ, ಮತ್ತೆ ಅಧಿವೇಶನ ಮುಗೀತದ. ಇವ್ರೊಂಥರ ಯಾವ ರೀತಿ ಅದನ್ನ ಹೇಳ್ಬಾರ್ದ ಐದು ಶಬ್ದವನ್ನು ಮಜಾ ಮಾಡ್ಲಿಕ್ಕೆ ಬಂದಂಗೆ ಬೆಳಗಾವಿ ಬರ್ಲಿಕ್ಕತ್ತಾರ.
ಈಗ ಇನ್ನೊಂದ್ರಿ, ಅಧಿವೇಶನ ಟೈಮ್ದಾಗ ಇವರು ಬರ್ತಾರ, ನಾಮಕವಾಸ್ತೆ ಅಧಿವೇಶನ ಅಂತ ಇಲ್ಲಿ ನಡೆಸ್ತಾರೆ. ಉತ್ತರ ಕರ್ನಾಟಕದ ಬಗ್ಗೆ ಏನೂ ಚರ್ಚೆ ಮಾಡಂಗಿಲ್ಲ. ಆ ಚರ್ಚೆ ಮಾಡ್ಲಾರಕ್ಕೆ ಹಿನ್ನಡೆ ಆಗೈತೈತೇನ ನಮ್ಮ ಉತ್ತರ ಕರ್ನಾಟಕ ನಮ್ಮ ಭಾವನೆ. ತಾವೇನು ಹೇಳ್ತೀರಿ?
ಸರ್, ಈಗ ಕಾಂಗ್ರೆಸ್ ಪಕ್ಷದ ಶಾಸಕರು ಉತ್ತರ ಕರ್ನಾಟಕ ಬಗ್ಗೆ ಅಭಿವೃದ್ಧಿ ಮಾತನಾಡ್ತಾ ಇದ್ದಾರೆ ಅಂದ್ರೆ ಮುಖ್ಯಮಂತ್ರಿಗಳು ಸಿಟ್ಟಾಗ್ತಾರ, ಹೈಕಮಾಂಡ್ ಸಿಟ್ಟಾಗ್ತದ, ಸರ್ಕಾರ ಸಿಟ್ಟಾಗ್ತದ, ನಾವು ನೇರವಾಗಿ ಕೇಳಬಾರ್ದು ಅಂತೇಳಿ ಸಂಕುಚಿತ ಭಾವನೆಯಿಂದ ಇವ್ರು ಸುಮ್ಮಾಗ್ತಾರ. ವಿರೋಧ ಪಕ್ಷ ನಾಯಕರು ಏನ ಬಿಜೆಪಿ ಪಾರ್ಟಿ ಅವ್ರು ಏನ್ ಮಾಡ್ತಾರ, ನಾವೇನ್ ಕೇಳೋದು ಅಂತೇಳಿ ಇವರು ಅಸಡ್ಡೆ ಮಾಡ್ತಾರ. ಒಟ್ಟಾರೆ ಏನ್ ಕೇಳಬೇಕು ಅಂತಾರೆ, ಉತ್ತರ ಕರ್ನಾಟಕದ ಬಗ್ಗೆ ಪ್ರತಿಯೊಬ್ಬ ಎಂ ಎಲ್ ಎ ಧ್ವನಿ ಎತ್ತಿದಾಗ ಮಾತ್ರ ನಮ್ಗೆ ಅನುದಾನ ಸಿಗ್ಲಿಕ್ಕೆ ಸಾಧ್ಯ ಆಗ್ತದ. ಉತ್ತರ ಕರ್ನಾಟಕ ಅಂತ ಬಂದಾಗ ಪಕ್ಷಾತೀತವಾಗಿ ಹಿಂದೆ ಉಮೇಶ್ ಕತ್ತಿ ಅವ್ರು ಮಾತನಾಡ್ತಾ ಇದ್ರು, ಈಗ ರಾಜು ಕಾಗೆ ಅವ್ರ ಧ್ವನಿ ಎತ್ತಾರೆ, ಲೆಟರ್ ಬರೆದು ಕೊಟ್ಟಾರ. ಹಿಂಗ ರಾಜು ಕಾಗೆ ಅವರಂಗ ಒಂದಷ್ಟು ಗಟ್ಟಿ ಧ್ವನಿ ಎತ್ತಬೇಕು, ಪ್ರತಿಯೊಂದಕ್ಕೂ ಧ್ವನಿ ಎತ್ತಬೇಕು ಅಂದಾಗ ನಾವು ಉತ್ತರ ಕನ್ನಡ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ದಕ್ಷಿಣ ಕರ್ನಾಟಕ ಅಂತ ಬಂದಾಗ ಯಾವುದೇ ಪಕ್ಷದಲ್ಲಿ ಎಲ್ಲ ಎಂ ಎಲ್ ಎಗಳು ಹೆಂಗ್ ಒಂದಾಗ್ತಾರಲ್ಲ, ನಮ್ಮ ಉತ್ತರ ಕರ್ನಾಟಕದವ್ರು ಮೊದಲು ಒಂದಾಗ್ಬೇಕು. ಈ ಅಧಿವೇಶನದವರು ನಾವು ಇನ್ನೊಂದು ಎಚ್ಚರಿಕೆ ಕೊಟ್ಟಿವಿ ಸರಿ, ನೀವು ಬರೇ ಕಬ್ಬಿನ ಹೋರಾಟದೊಳಗೆ ನಾವು ಬರ್ತೀವಿ, ರೈತರ ಹೋರಾಟದಾಗ ನಾವು ಬರ್ತೀವಿ, ಹಿಂಗ ಅಸಡ್ಡೆ ಮಾತಾಡಬೇಡ್ರಿ. ಈ ಅಧಿವೇಶನದೊಳಗೆ ಸಭಾಧ್ಯಕ್ಷರೇ ಅಂದ ತಕ್ಷಣ ಉತ್ತರ ಕನ್ನಡ ಕಬ್ಬು, ಉಳ್ಳಾಗಡ್ಡಿ, ತೊಗರಿ, ಜೋಳ, ದಾಳಿಂಬ್ರಿ ಇದೆಲ್ಲದರ ಬಗ್ಗೆ ಮಾತಾಡ್ಬೇಕಂತ ಎಲ್ಲರಿಗೂ ಕೂಡ ನಾವು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ ಸರ್ ಈಗಾಗಲೇ.
ಈಗ ರಾಜೀವ್ ಕಾಗೆ ಅವರು ಒಬ್ಬರು ಫೈಟ್ ಮಾಡಿದ್ರೆ ಆಗೋದಿಲ್ಲ ಇದು. ಇದು ನಮ್ಮ ಉತ್ತರ ಕನ್ನಡ ಸಪ್ರೇಟ್ ಆಗಬೇಕಾಗಿತ್ತು, ಸುಧಾರಣೆ ಆಗಬೇಕು, ಆಯ್ತಂದ್ರೆ ಡೆವಲಪ್ಮೆಂಟ್ ಆಗ್ತದೆ ಅನ್ನೋದು ಎಲ್ಲರ ಅಭಿಪ್ರಾಯ. ತಮಗೇನು?
ಸರ್, ನಾ ಹೇಳಿದ್ದೆ ರಾಜೀವ್ ಕಾಗೆ ಅವರಂಗೆ ಇವ್ರು ಯಾಕೆ ಧ್ವನಿ ಎತ್ತಾ ಇಲ್ಲ ಅಂದ್ರೆ ಹೈಕಮಾಂಡು, ಸಿದ್ದರಾಮಯ್ಯ, ರಾಜ್ಯಾಧ್ಯಕ್ಷರು ನಮ್ಮ ಯಾಕೆ ಟೀಕಾ ಮಾಡ್ತಾರ, ನೋಟಿಸ್ ಕೊಡ್ತಾರ, ಪಕ್ಷದಿಂದ ಹೊರಗೆ ಹಾಕ್ತಾರೆ, ಈ ಭಯದೊಳಗಾರ ಶಾಸಕರೆಲ್ಲ ಜನರೊಳಗಿರ್ತಕ್ಕಂಥದ್ದು. ಈ ಶಾಸಕರು ಎಲ್ಲರೂ ರಾಜು ಕಾಗೆ ಅವರು ಒಗ್ಗಟ್ಟಾಗಿ ಧ್ವನಿ ಎತ್ತಿದ್ರು ಅಂತಂದ್ರ ಉತ್ತರ ಕರ್ನಾಟಕ ಸಪರೇಟ್ ನಾವು ಕೇಳಿದ್ವಿ ಅಂತಂದ್ರ ಇದೇ ಸಿದ್ದರಾಮಯ್ಯನವರು ದಕ್ಷಿಣ ಕರ್ನಾಟಕಕ್ಕಿಂತ ಹೆಚ್ಚು ಅನುದಾನ ಉತ್ತರ ಕರ್ನಾಟಕ ಕೊಡ್ತಾರೆ. ನಮಸ್ಕಾರ.
ತುಂಬ ಧನ್ಯವಾದ.
ನಡ್ರಿ ತಮ್ಮ.
ನಿನ್ನೆ.